ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಮ್, ಮೊನ್ನೆ ಗಣೇಶ ವಿಸರ್ಜನೆ ಮೆರವಣಿಗೆ ಟೈಮಲ್ಲಿ ನಡೆದ ಒಂದು ಘಟನೆ ಬಗ್ಗೆ ಮಾತಾಡೋಣ. ಕಲ್ಲು ತೂರಾಟ ಆಯಿತು ಅಂತ ವಿಷಯ ಬಂದಿದೆ. ಇದು ರಾಜ್ಯದಲ್ಲೆಲ್ಲ ಸ್ವಲ್ಪ ಗಮನ ಸೆಳೆದಿದೆ. ನಮ್ಮ ಹತ್ರ ಒಂದು ವಿಡಿಯೋ ವರದಿ ಇದೆ. ಅದರಲ್ಲಿ ಅಲ್ಲಿನ ದೃಶ್ಯಗಳು, ಜನರ ಮಾತುಗಳು ಮತ್ತೆ ಕೆಲವು ಮುಖ್ಯವಾದ ಪ್ರಶ್ನೆಗಳು ಎಲ್ಲ ಇವೆ. ಸರಿ, ಹಾಗಾದ್ರೆ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಆಕ್ಚುಲಿ ಏನ್ ನಡೀತು, ಇದರ ಹಿಂದಿನ ಕಾರಣಗಳೇನಿರ್ಬೋದು? ಮೊದಲು ಘಟನೆ ನಡೆದಿದ್ದು ಹೇಗೆ ಅಂತ ಸ್ವಲ್ಪ ಹೇಳ್ತೀರಾ? ಅಂದ್ರೆ ಮದ್ದೂರಿನ ರಾಮ್ ರಹೀಂ ನಗರ ಅಂತ ಒಂದು ಏರಿಯಾ, ಅಲ್ಲಿ ಸಂಜೆ ಗಣಪತಿ ಮೆರವಣಿಗೆ ಹೋಗ್ತಾ ಇತ್ತು.
ಹೌದು.
ಆ ವರದಿಯಲ್ಲಿ ಹೇಳೋ ಹಾಗೆ ಮೆರವಣಿಗೆ ಒಂದು ಮಸೀದಿ ಹತ್ರ ಬರ್ತಿದ್ದಾಗೇನೆ ಕಲ್ಲುಗಳು ಬಿದ್ದಿವೆ.
ಹ್ಮ್ ಕಲ್ಲುಗಳು ಮಾತ್ರ ಅಲ್ಲ, ದೊಣ್ಣೆಗಳನ್ನು ಕೂಡ ಎಸೆದಿದ್ದಾರೆ ಅಂತ ಆರೋಪ ಇದೆ.
ಓ, ಪೊಲೀಸರ ನಿರ್ಬಂಧ ಇತ್ತಂತೆ, ಆದ್ರೂ ಮೆರವಣಿಗೆ ನಡೀತಿತ್ತು ಅಂತಾನೂ ಹೇಳ್ತಾರೆ.
ಹೌದು, ಆದ್ರೆ ಇಲ್ಲಿ ಆಕ್ಚುಲಿ ಒಂದ್ ಸ್ವಲ್ಪ ಬೇರೆ ಆಯಾಮ ಇದೆ. ಅಲ್ಲಿನ ಜನ ಹೇಳ್ತಿರೋದು ಇದು ಸುಮ್ನೆ ಆಗಿದ್ದಲ್ಲ, ಬೇಕು ಅಂತ ಮಾಡಿರೋದು ಅಂತ. ಪೂರ್ವ ಯೋಜಿತ ಕೃತ್ಯ ಅಂತ ಬಲವಾಗಿ ಹೇಳ್ತಿದ್ದಾರೆ.
ಪೂರ್ವಯೋಜಿತವೇ ಅಂದ್ರೆ ಹೇಗೆ?
ಆ ವರದಿಯಲ್ಲಿ ಜನರ ಮಾತುಗಳನ್ನ ಕೇಳಿದ್ರೆ ಮೆರವಣಿಗೆ ಬರೋಕೆ ಸ್ವಲ್ಪ ಹೊತ್ತು ಮುಂಚೆ ಆ ಏರಿಯಾದ ಲೈಟೆಲ್ಲ ಆಫ್ ಮಾಡಿದ್ರಂತೆ, ಮತ್ತೆ ಕಲ್ಲುಗಳನ್ನೆಲ್ಲ ಮೊದಲೇ ತಂದಿಟ್ಕೊಂಡಿದ್ರು ಅಂತನೂ ಗಂಭೀರವಾಗಿ ಹೇಳ್ತಿದ್ದಾರೆ.
ಓ ಹಾಗಾ? ಅಂದ್ರೆ ಪ್ಲಾನ್ ಮಾಡಿ ಮಾಡಿದ್ರು ಅಂತನಾ?
ಹೌದು. ಅದಕ್ಕೆ ಇನ್ನೊಂದು ಸಾಕ್ಷಿ ಅಂದ್ರೆ ಘಟನೆ ನಂತರ ಪೊಲೀಸರು ಇಪ್ಪತ್ತೊಂದು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರಲ್ಲಿ ಮೂರು ಜನ ಬೇರೆ ಜಿಲ್ಲೆಯವರು ಅಂತ ವರದಿಯಲ್ಲಿದೆ.
ಬೇರೆ ಜಿಲ್ಲೆಯವರ?
ಹೌದು. ಇದು ಆ ಅನುಮಾನವನ್ನ, ಅಂದ್ರೆ ಪೂರ್ವ ಯೋಜನೆಯ ಅನುಮಾನವನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಹೊರಗಿನವರು ಯಾಕ್ ಬಂದ್ರು ಇಲ್ಲಿಗೆ? ಏನೋ ಉದ್ದೇಶ ಇರ್ಬೇಕಲ್ವೇ?
ಹೌದು ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಮಂಡ್ಯದಲ್ಲಿ ಈ ಥರದ ಘಟನೆಗಳು ಹ್ಮ್ ಇತ್ತೀಚೆಗೆ ಜಾಸ್ತಿ ಆಗ್ತಿದೆಯಾ? ಮೊದಲೆಲ್ಲ ಈ ಪ್ರದೇಶ ಶಾಂತವಾಗಿತ್ತು ಅಂತ ಕೇಳಿದ್ದೆ.
ಹೌದು, ಸಾಮಾನ್ಯವಾಗಿ ಮಂಡ್ಯ ಶಾಂತಿಯುತ ಪ್ರದೇಶವೇ. ಆದ್ರೆ ಆ ವರದಿಯ ಪ್ರಕಾರ ಕಳೆದ ಕೆಲವು ವರ್ಷಗಳಿಂದ ಈ ಥರದ್ದು ನಡೀತಿದೆ. ಕೆರಗೋಡು, ನಾಗಮಂಗಲ, ಈಗ ಮದ್ದೂರು, ಹೀಗೆ ಒಂದಾದ ಮೇಲೆ ಒಂದರಂತೆ ಕೋಮು ಸೂಕ್ಷ್ಮ ಘಟನೆಗಳು ವರದಿಯಾಗ್ತಾ ಇವೆ ಅಂತಾರೆ. ಮತ್ತೆ ವರದಿಯಲ್ಲಿ ಇನ್ನೊಂದು ವಿಶ್ಲೇಷಣೆ ಇದೆ. ಅಂದ್ರೆ ಒಂದು ನಿರ್ದಿಷ್ಟ ಸರ್ಕಾರ ಬಂದಾಗ ಕೆಲವು ಸಂಘಟನೆಗಳು ಜಾಸ್ತಿ ಆಕ್ಟಿವ್ ಆಗ್ತವೆ ಅನ್ನೋ ಥರ.
ಸರಿ ಸರಿ.
ಇಷ್ಟೇ ಅಲ್ಲ, ಇದು ಆ ಒಂದು ದಿನದ ಗಲಾಟೆ ಮಾತ್ರನಾ ಅಂತ ನೋಡಿದ್ರೆ ಅದಕ್ಕಿಂತ ಆಳವಾದ ಸಮಸ್ಯೆ ಇದೆಯೇ ಅಂತ ಕಾಣುತ್ತೆ. ಆ ವರದಿಯಲ್ಲಿ ಅಲ್ಲಿನ ಕೆಲವು ಮಹಿಳೆಯರು ಮಾತಾಡಿದ್ದಾರೆ.
ಓ, ಅವರೇನ್ ಹೇಳ್ತಾರೆ?
ಅವರು ಹೇಳೋ ಪ್ರಕಾರ ಆ ಮಸೀದಿ ಮುಂದಿನ ರೋಡಲ್ಲಿ ಓಡಾಡೋದೇ ಕಷ್ಟ ಅಂತೆ ಬಹಳ ವರ್ಷಗಳಿಂದ. ಹೆಣ್ಣುಮಕ್ಕಳು, ಯುವತಿಯರು ಆ ದಾರಿಯಲ್ಲಿ ಹೋಗೋಕೆ ಸ್ವಲ್ಪ ಹಿಂಜರಿತಾರಂತೆ. ಅಷ್ಟೇ ಯಾಕೆ, ಯಾರಾದ್ರೂ ಸತ್ತಾಗ ಮೆರವಣಿಗೆ ತಗೊಂಡ್ ಹೋದ್ರೆ ತಮಟೆ ಬಾರ್ಸೋದಕ್ಕೂ ಅಲ್ಲಿ ಬಿಡೋದಿಲ್ಲ ಅಂತ ಬಹಳ ಗಂಭೀರವಾದ ಆರೋಪ ಮಾಡಿದ್ದಾರೆ ಅವರು.
ಅಯ್ಯೋ, ದಿನನಿತ್ಯದ ಓಡಾಟಕ್ಕೂ ಸಮಸ್ಯೆನಾ?
ಹೌದು, ಈ ಬಗ್ಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೂ ಏನೂ ಆಕ್ಷನ್ ತಗೊಂಡಿಲ್ಲ ಅಂತ ಅವರ ಅಳಲು.
ಹಾಗಾದ್ರೆ ಆಡಳಿತದ ಪಾತ್ರ ಏನು ಇಲ್ಲಿ? ಪೊಲೀಸರು ಅಲ್ಲೇ ಇದ್ರೂ ಘಟನೆ ನಡೀತು ಅಂದ್ರೆ?
ಅದೇ ಮುಖ್ಯ ಪ್ರಶ್ನೆ.
ಯಾಕೆ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ?
ನಿಖರವಾಗಿಯೇ. ಆ ಏರಿಯಾ ಸೆನ್ಸಿಟಿವ್ ಅಂತ ಗೊತ್ತಿದ್ರೂ ಮೆರವಣಿಗೆಗಿಂತ ಮುಂಚೆ ಅಲ್ಲಿ ಸರಿಯಾಗಿ ತಪಾಸಣೆ ಮಾಡೋಕೆ, ಅಂದ್ರೆ ಎಲ್ಲಾದ್ರೂ ಕಲ್ಲು ದೊಣ್ಣೆ ಇಟ್ಟಿದಾರಾ ಅಂತ ನೋಡೋಕೆ ಮೇಲಿನಿಂದ ಅನುಮತಿ ಸಿಗೋದಿಲ್ವಂತೆ.
ಮೇಲಿನಿಂದ ಅಂದ್ರೆ ಆಡಳಿತದ ಕಡೆಯಿಂದನೇ?
ಹೌದು, ಆಡಳಿತದ ಕಡೆಯಿಂದ ಅಂತ ಆರೋಪ ಇದೆ ವರದಿಯಲ್ಲಿ. ಇದನ್ನ ಕೆಲವರು ತುಷ್ಟೀಕರಣ ರಾಜಕಾರಣ ಅಂತನೂ ಕರೀತಾರೆ.
ಹ್ಮ್.
ಸಹಜವಾಗಿಯೇ ಈ ಘಟನೆ ಈಗ ರಾಜಕೀಯ ಬಣ್ಣ ಪಡ್ಕೊಂಡಿದೆ. ಲೀಡರ್ಸ್ ಎಲ್ಲ ಬಂದ್ ಹೋಗ್ತಿದ್ದಾರೆ, ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಆದ್ರೆ ಇಂಥ ಟೈಮಲ್ಲಿ ಕೆಲವರು ಬೆಂಕಿ ಆರ್ಸೋ ಬದಲು ಅದಕ್ಕೆ ತುಪ್ಪ ಸುರಿತಾರೆ ಅನ್ನೋ ಟೀಕೆಯೂ ಇದೆ.
ಪರಿಸ್ಥಿತಿ ಎಷ್ಟು ಸೂಕ್ಷ್ಮವಾಗಿದೆ ಅಂತ ಅರ್ಥ ಆಗ್ತಿದೆ. ವರದಿಯಲ್ಲಿ ಇನ್ನೊಂದು ಹೋಲಿಕೆಯನ್ನು ಮಾಡ್ತಾರಲ್ವಾ?
ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್. ಅದೇ ಜಾಗದಲ್ಲಿ ಇತ್ತೀಚೆಗೆ ಈದ್ ಮಿಲಾದ್ ಮೆರವಣಿಗೆ ನಡ್ತು. ಅದು ತುಂಬಾ ಶಾಂತಿಯುತವಾಗಿ ಯಾವುದೇ ತೊಂದರೆ ಇಲ್ಲದೆ ನಡ್ತು ಅಂತ ವರದಿ ಹೇಳತ್ತೆ.
ಹೌದು.
ಹಾಗಾದ್ರೆ ಒಂದು ಹಬ್ಬದ ಮೆರವಣಿಗೆಗೆ ಸಿಗೋ ಸಹಕಾರ ಇನ್ನೊಂದು ಹಬ್ಬದ ಮೆರವಣಿಗೆಗೆ ಯಾಕೆ ಸಿಗೋದಿಲ್ಲ? ಮಸೀದಿ ಮುಂದೆ ಯಾಕೆ ಹೋಗ್ಬಾರ್ದು ಅಂತಾರೆ? ಇದು ಬರೀ ಕಾನೂನು ಸುವ್ಯವಸ್ಥೆನಾ ಅಥವಾ ಬೇರೇನಾದ್ರೂ ಇದೆಯಾ ಇದ್ರ ಹಿಂದೆ? ಒಂದು ಸಮುದಾಯಕ್ಕೆ ಒಂದು ನ್ಯಾಯ, ಇನ್ನೊಂದಕ್ಕೆ ಇನ್ನೊಂದ ಅನ್ನೋ ಥರ ಪ್ರಶ್ನೆಗಳು ಹೇಳುತ್ತಿವೆ.
ಹ್ಮ್.
ಈ ಸಣ್ಣ ಘಟನೆಗಳು ಮುಂದೆ ದೊಡ್ಡದಾಗಬಹುದು ಅನ್ನೋ ಆತಂಕ ವರದಿಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ.
ಗೊತ್ತಾಯ್ತು. ಹಾಗಾದ್ರೆ ಒಟ್ನಲ್ಲಿ ನೋಡೋದಾದ್ರೆ ಮದ್ದೂರ್ನ ಘಟನೆ ಕೇವಲ ಒಂದು ದಿನದ ಕಲ್ತೂರಾಟ ಅಲ್ಲ. ಇದರ ಹಿಂದೆ ಅಲ್ಲಿನ ಜನರ ಬಹಳ ಕಾಲದ ಸಮಸ್ಯೆಗಳು, ಆಡಳಿತದ ಬಗ್ಗಿರುವ ಆರೋಪಗಳು, ರಾಜಕೀಯ, ಹೀಗೆ ತುಂಬಾ ವಿಷಯಗಳು ಸೇರ್ಕೊಂಡಿವೆ.
ಹೌದು.
ಅರೆಸ್ಟ್ ಆಗಿದೆ ಸರಿ, ಅದೇ ಈ ಕೇಸ್ಗಳು ಮುಂದೆ ಏನಾಗತ್ತೆ, ರಾಜಕೀಯ ಒತ್ತಡಕ್ಕೆ ವಾಪಸ್ ತಗೊಳ್ತಾರಾ ಅನ್ನೋ ಅನುಮಾನ ಕೂಡ ವರದಿಯಲ್ಲಿ ವ್ಯಕ್ತವಾಗಿದೆ.
ಖಂಡಿತ. ಇದೆಲ್ಲ ನಮ್ಮನ್ನು ಒಂದು ಮೂಲಭೂತ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಒಂದು ಕಾಲದಲ್ಲಿ ಅನ್ಯೋನ್ಯವಾಗಿದ್ದ ಜಾಗಗಳಲ್ಲಿ ಯಾಕೆ ಇಂಥ ಘಟನೆಗಳು ಮತ್ತೆ ಮತ್ತೆ ನಡೀತಾ ಇವೆ? ಸಮಾಜದಲ್ಲಿ ಎಲ್ಲರೂ ಶಾಂತಿಯಿಂದ ಒಟ್ಟಿಗೆ ಬದುಕೋದಕ್ಕೆ ಅಡ್ಡಿಯಾಗ್ತಿರೋ ಆ ಬೇರುಗಳು ಯಾವುವು? ಅವುಗಳನ್ನ ಹೇಗ್ ಸರಿಪಡಿಸ್ಬೇಕು?
ಹೌದು.
ಇದರ ಬಗ್ಗೆ ನಮ್ಮ ಸಮಾಜ, ನಮ್ಮ ಆಡಳಿತ ವ್ಯವಸ್ಥೆ ಎಲ್ಲರೂ ಗಂಭೀರವಾಗಿ ಯೋಚಿಸಬೇಕಾದ ಸಮಯ ಬಂದಿದೆ ಅನಿಸುತ್ತೆ.